ಆತ್ಮೀಯವಾದದ್ದು ಅಂದರೆ ನಮ್ಮ ಟಿ ಪಿ ಕೈಲಾಸಂ ಅವರ ನಾಟಕಗಳು. ಅವರು ತ್ಯಾಗರಾಜ ಪರಮಶಿವ ಕೈಲಾಸಂ, ಕನ್ನಡಕ್ಕೊಬ್ಬರೇ ಕೈಲಾಸಂ. ಆ ನಾಟಕಗಳ ಸಂಭಾಷಣೆ, ಭಾವ, ಅಭಿನಯ ಆ ಅಮೋಘ. ಅದರಲ್ಲಿ ಒಂದು ಪಾತ್ರ.
ಈ ಕೃತಿ ಬಗ್ಗೆ ಸೃಷ್ಟಿಕರ್ತರೇ ಬಂದಿದಾರಲ್ಲ, ಅವ್ರನ್ನ ಕೇಳೋಣ ಏನ್ ಹೇಳ್ತಾರೆ ಅಂತ.
ಮಧ್ಯಾಹ್ನ ತಂದಿಟ್ಟು ಊಟ ಹಾಗೆ ಇದೆ. ಇವರಿಗೆ ಈ ಕಾಫಿ ಸಿಗರೇಟು ಬಿಟ್ರೆ ಊಟ ಹಾಕ್ಬೇಕು? ನಾನೊಬ್ಬ ದಡ್ಡನ್ ಥರ ದಿನ ಅಡುಗೆ ಮಾಡ್ತೀನಿ, ತಂದಿಡ್ತೀನಿ, ಸಂಜೆ ಆದರೆ ತಗೊಂಡೋಗಿ ಸಾಕು. ಇವತ್ತು ನಿಮ್ಗೆ ಯಾರಿಗೂ ಅಡುಗೆನೇ ಮಾಡಲ್ಲ, ನಾನೊಬ್ಬನೇ ಮಾಡ್ಕೊಂಡು ತಿಂತೀನಿ.
ಕೃಷ್ಣ, ಹೊಟ್ಟೆ ಹಸುವಾದ್ರೆ ಅಲ್ವಾ ಮರಿ ಊಟ ಮಾಡೋದು? ಯಾಕೆ ಬೇಜಾರಾಯ್ತಾ? ರಾಮು, ಎಲ್ಲಿದ್ವಿ ನಾವು?
ಅಣ್ಣ ಅಣ್ಣ, ಅದೇ ಈ ಪೋಲಿಕಿಟ್ಟಿ ಬಗ್ಗೆ ನಾನು ಕೇಳ್ತಾ ಇದ್ದೆ.
ಪೋಲಿ ಕಿಟ್ಟಿ. ಹಾ ಹಾ, ಪೋಲಿ ಕಿಟ್ಟಿ.
ಹೌದಣ್ಣ,
ಹಾ
ಇವನ ವರ್ತನೆ, ಮಾತು, ನಡತೆ ಇವೆಲ್ಲ ಒಂದಕ್ಕೊಂದು ಸಂಬಂಧವೇ ಇಲ್ಲ.
ಹಾ ಹಾ
ದೇವ್ರನ್ನ ಹಾಗೆ ಒಂದೊಂದ್ಸಾರಿ ಬೆಂಕಿ ನುಗ್ಬಿಡ್ತಾನೆ, ಹೆಂಗಸಿನ ಹಾಗೆ ಮಗುನ ಲಾಲಿಸ್ತಾನೆ.
ಹ್ಮ್ ಹ್ಮ್
ಇಂಗ್ಲಿಷು, ಕನ್ನಡ, ಸಂಸ್ಕೃತ, ಹಿಂದಿ ಎಲ್ಲ ಬೆರೆಸಿ ಕಲಸು ಮೇಲೋಗ್ರ ಮಾಡಿ ಮಾತಾಡ್ತಾನೆ.
ಹ್ಮ್ ಹ್ಮ್
ಯಾಕೋ ಎಷ್ಟು ಯೋಚನೆ ಮಾಡಿದ್ರು ಈ ಪಾತ್ರ ಒಂಥರ ಬಿಡ್ಸಕ್ಕಾಗದ ಒಗಟಿನ ಥರ ಇದೆಯಣ್ಣ.
ಹ್ಮ್ ಹ್ಮ್ ನಿಜ, ಬಿಡಿಸಲಾರ್ದ ಒಗಟೇ ಈ ಪೋಲಿ ಕಿಟ್ಟಿ. ನಾನೇ ಬಿಡ್ಸಕ್ ಹೋಗ್ಲಿಲ್ಲ. ತನಗಿಂತ ದೊಡ್ಡ ಮಹಾ ಪೋಲಿಕಿಟ್ಟಿ ಮಹಾಭಾರತದ ಕೃಷ್ಣ ಅಂತ ಪೋಲಿಕಿಟ್ಟಿನ ಹೇಳ್ತಾನಲ್ಲ. ಆ, ರಾಮು, ನೀನ್ ಇಲ್ಲಿ ಕೂತ್ಕೋ.
ಸರಿ.
ಏನಂತಾನೆ ಅವನು? ಏನಂತಾನೆ ಅವನು? ಕೇಳ್ರಲ್ರೋ, ಕಿಟ್ಟಿ ನಾನೇ, ಪೋಲಿ ನಾನೇ. ದೋಸ್ತನ್ನು ದುಶ್ಮನ್ನು ಫರಕ್ಕಿಲ್ದ ಫನ ಮಾಡ್ಬಿಟ್ಟು ಕುರುಕ್ಷೇತ್ರ ಜಂಗ್ನಲ್ಲಿ, ಇನ್ನು ತನ್ನ ಶಹರ್ನಲ್ಲಿ ಅಪ್ಪ ಅಮ್ಮ ಭಾಯಿ ಭ್ಯಾನ್ ಬಚ್ಚ ಬಾಬತ್ತಿಗಳನ್ನ ಬಿಡದೆ ಗುಮ್ಮಾಡ್ಬಿಟ್ಟು ಕೊಳಲ್ಬಾರಸ್ತಾ ಕುಣಿತಿದ್ನಲ್ಲ ಅವನು ಬೇಕಾದ್ರೆ ಪೋಲಿ, ದೊಡ್ಡ ಪೋಲಿ, ಮಹಾಭಾರತದವನು. ಅವನ ಮೇಲೆ ಆಶ್ಕಿನ್ ಚೌಕಿ ಮೇಲೆ ನಮ್ಮಜ್ಜಿ ಅವನ ಹೆಸರನ್ನ ನನಗಿಟ್ಟು ಅವನ ಕಥೆನ ನನ್ನ ಬಚ್ಚಾರ್ ತಂದಲ್ಲಿ ಹೊಗಳ್ತಿದ್ದಲ್ಲ, ಆ ಕಿಟ್ಟಿ ಬೇಕಾದ್ರೆ ಪೋಲಿ, ದೊಡ್ಡ ಪೋಲಿ ನಾನಂತೆ. <laughs> ಹ್ಮ್ ಇದು ಸಂಕೀರ್ಣತೆ, ಕಾಂಪ್ಲೆಕ್ಸಿಟಿ. ಆದರ್ಶದ ಪಾಕದಿಂದ ಅದ್ದಿ ತೆಗೆದದ್ದಲ್ಲ, ಜೀವನದ ಸಹಜತೆಯ ಬದುಕಿನ ಹತ್ತಿರದ ಪ್ರತಿಕೃತಿ. ರಾಮು, ಈಗ ನೀನು ನಾನು ನನ್ನನ್ನ ನೀನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀಯಾ, ಎಷ್ಟು ಅರ್ಥ ಮಾಡ್ಕೊಳ್ಳೋ ಬಲ್ಲೆ ಹೇಳು. Come on, tell me. ನಾ ಆಗೋಲ್ಲ ರಾಜ, ಆಗೋಲ್ಲ. ಮಗು
ಅಣ್ಣ
ಬರ್ಕೋ, ಹೇಗಿದೆ?
ನೋಡ್ದೆ ಅಣ್ಣ, ತುಂಬಾ ಚೆನ್ನಾಗಿದೆ ಅಣ್ಣ.
ಹ್ಮ್ ಹ್ಮ್ ಹಾ ಹ್ಮ್
ಈ ಕಿಟ್ಟಿ ಪಾತ್ರ ಒಂಥರ ಪರಿಪೂರ್ಣ, ಅಂದ್ರೆ ಕಂಪ್ಲೀಟ್, ಸಹಜವಾಗೂ ಬಂದಿದೆ, ಜೊತೆಗೆ ಆದರ್ಶ ಕೂಡ.
ಹ್ಮ್ ಸಹಜ ಆದರ್ಶ, ಸಹಜ ಆದರ್ಶ ಅನ್ನೋ ಪದಗಳ ಹಿಂದಿನ ವಿಶೇಷಣಗಳನ್ನ ಕಿತ್ತಾಕ್ಬಿಡು ರಾಜ. ಪ್ರಪಂಚದಲ್ಲಿ ಸಂಪೂರ್ಣ ಅಥವಾ ಪರಿಪೂರ್ಣ ಅನ್ನೋದು ಎಲ್ಲಿದೆ? ಜೀವನದಲ್ಲಿ ಆದರ್ಶಗಳಷ್ಟೇ ಸಹಜ ಉಂಟು, ಸಹಜವಾದ ಆದರ್ಶಗಳೂ ಉಂಟು. ರಾಮು, ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀಲಿಲ್ವಾ? ಆಗ ನನಗೆ ಅಧ್ಯಕ್ಷತೆ ಸ್ಥಾನ ವಹಿಸಿದ್ರು. ಆವಾಗ ನಾನು ಹೇಳಿಲ್ವಾ, ನಾನು ದೊಡ್ಡವನಲ್ಲ, ದೊಡ್ಡವನಾಗಬೇಕು ಅನ್ನೋ ಆಸೆನೂ ನನಗಿಲ್ಲ. ನಾನು ಒಬ್ಬ ಆಟಗಾರ, ಪ್ಲೇಯರ್. ಮಂದಿಗೆ ಕಾಣದ ಹಾಗೆ ಎಲ್ಲೋ ಒಂದು ಕೊಂಬೆಯ ಮೇಲೆ ಮಂಗನ ಹಾಗೆ ಕೂತು ನಿತ್ಯ ವ್ಯವಹಾರಗಳನ್ನು ವೀಕ್ಷಿಸಿ ನಿರೀಕ್ಷಿಸಿ ಅವರದೇ ಒಂದು ನಾಟಕವನ್ನು ಬರೆದು ನಕ್ಕು ನಲಿಯೋದು ನನ್ನ ಮಾರ್ಗ. ಆದರೂ ಈ ವಿದೂಷಕನಿಗೆ ಒಂದು ಚಾನ್ಸ್ ಕೊಡಬೇಕು ಅಂತ ಕೊಟ್ಟಿದ್ದೀರಾ ಅಂತ ಹೇಳಿಲ್ವೇ?
ಹೌದು.
ರಾಮು, ಸಹಜ ಆದರ್ಶ ಅನ್ನೋದು ಇದ್ರೆ ಅದು ನನ್ನ ಗಮನಕ್ಕೆ ಬಂದಿಲ್ಲ. ನನ್ನ ಜೀವನದಲ್ಲಿ, ನನ್ನ ಜೀವನದ ಕತ್ತಲಲ್ಲಿ ಇಂತಹ ಸಣ್ಣ ಪುಟ್ಟ ಬೆಳಕುಗಳು ಮಿಂಚಿದರೆ ಮಿಂಚಿದ್ದರೆ ಅಷ್ಟೇ ಸಾರ್ಥಕ.
ಏನ್ ಮಗು ಹೊಗಳ್ತಿದ್ದೀಯೋ ತೆಗಳ್ತಿದ್ದೀಯೋ?
ಇಲ್ಲಣ್ಣ, ಅದೇ ಆ ಹುತ್ತದಲ್ಲಿ ಹುತ್ತ ಮುನ್ನುಡಿ ನೋಡ್ತಾ ಇದ್ದೆ, ಅದೇ ನಮ್ಮ ಮಾಸ್ತಿಯವ್ರು ಬರ್ದಿರೋದು, ಓದ್ತಾ ಏನೋ ಮೆಲುಕು ಹಾಕ್ತಾ ಇದ್ದೆ.
ಹಾ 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 ರಜಾ, ನಾನು ಬರೆದಿರೋ ಎಲ್ಲಾ ನಾಟಕಗಳಲ್ಲೂ ಈ ಹುತ್ತದಲ್ಲಿ ಹುತ್ತ ನಾಟಕದಲ್ಲಿ ಬರೋ ಶೈಲಿ ವಿಭಿನ್ನವಾದದ್ದು. ನನ್ನ ಕನ್ನಡ ಆಂಗ್ಲೋ ಇದ್ದೇ ಇದೆ, ಆದ್ರೆ ಈ ಗಾದೆ ಮಾತುಗಳು ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗೋಲ್ಲ ಅಂತ ಅಲ್ಲೇ ಒಂದ್ ಕಡೆ ನಾನು ಬರ್ದಿಲ್ವೇ, ರೆಟ್ಟೆ ಮುರಿದು ದುಡಿಯು ಸಂಪಾದಿಸೋ ರೊಟ್ಟೆ ರುಚಿ, ರೆಟ್ಟೆ ಮುರಿದು ದುಡಿದು ಸಂಪಾದಿಸೋ ರೊಟ್ಟಿ ರುಚಿ ದೇವಲೋಕದ ಅಮೃತಕ್ಕೂ ಇಲ್ಲಮ್ಮ.
ಹ್ಮ್ ಅಣ್ಣ, ನನಗ್ ತುಂಬಾ ಇಷ್ಟವಾದ್ದು ಈ ಗಿಳಿ ಮರಿಗೆ ಗೋಡಂಬಿ ತಿನ್ಸಿದ ಹಾಗೆ ಅನ್ನೋ ಗಾದೆ.
ಹಾ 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 ಅವ್ರ ಅಜ್ಜಿಗೆ ಚಿಕ್ಕರಾಯರು ಆ ಸೇಬು ಹಣ್ಣು, apple of the rice.
ಹ್ಮ್ Hmm
But ಈ ನಮ್ಮ ಶೇಕ್ಸ್ಪಿಯರ್ ಹೇಳಿಲ್ವೇ sir, but then all the world stage ಅಲ್ಲ ಸರ್ ಸಮಾಜ. ಸುಸ್ತಾದ್ರೆ ಸುಧಾರಿಸ್ಕೊಳ್ಳೋಕೆ ಸ್ಟೇಜ್ ಆಗಿರೋ ಸಮಾಜದಲ್ಲಿ ಸೈಡ್ ವಿಂಗ್ಸ್ ಇಲ್ಲ ಅಂತ.
ಅಣ್ಣ, ಎಂಥ ಮೌಲಿಕವಾದ ಮಾತು ಹೇಳಿದ್ರಿ ಅಣ್ಣ.
ಹಾ ಹಾ
ಹೌದು, ಸಮಾಜನ ನಾವು ಸ್ಟೇಜ್ಗೆ ಕಂಪೇರ್ ಮಾಡಕ್ ಆಗಲ್ಲ.
ಹ್ಮ್
ಸಮಾಜ ಸ್ಟೇಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಯಾಕೆಂದ್ರೆ ಸಮಾಜದಲ್ಲಿ ವಿಶ್ರಾಂತಿ ತಗೊಳಕ್ ಸೈಡ್ ವಿಂಗ್ಸೇ ಇಲ್ಲ.
ಹ್ಮ್ ಹಾ
ಅಣ್ಣ, ಆಮೇಲೆ ಆ ಹುತ್ತದಲ್ಲಿ ಹುತ್ತ, ಆ ಉಂಗುರದೊಂದು ಸೀಕ್ವೆನ್ಸು ಬಾಕಿ ಉಳಿದ್ಬಿಟ್ಟಿತ್ತು, ಅದನ್ನ ನೀವು ಹೇಳಿದ್ರೆ.
ಹಾ ಹಾ ನೋಡು ಬರೀ ಸರೋಜ, ಈ ಹಿರಣ್ಯ ಮತ್ತೆ ಈ ಕಪ್ಪಣ್ಣ ಅಲ್ಲಿ ನಿಂತಿರುವಾಗ ಇವ್ರು ನೋಡ್ತಾಳೆ.
ಹ ಹ್ಮ್
ಈ ರಾಮು ಉಂಗುರ ಕೊಟ್ಟಿದ್ದು ನೋಡಿದ ತಕ್ಷಣ ತನ್ನ ತಂದೆ ಹಿರಣ್ಯನು ಬರೋದು ನೋಡಿ ಈ ಉಂಗುರನ ಹೇಗಾದ್ರು ಲೆಪ್ಟಾಯಿಸಿ ಇವ್ರ ಮನೇಲಿ ಇರ್ತಕ್ಕಂಥ ಇವ್ರ ಬೆಪ್ತನ ಉಪಯೋಗಿಸ್ಕೊಂಡು ಸಂಪತ್ನೆಲ್ಲ ಹೊರಗಡೆ ಹೋಗ್ಬೇಕು ಅಂದ್ಬಿಟ್ಟು ಪ್ಲಾನ್ ಮಾಡ್ತಾಳೆ.
ಹ್ಮ್ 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 ಹ್ಮ್
ಹೇಳ್ತಾಳೆ, ನೋಡಿ ನಾನು ನಿಮ್ಮ ಮನೆಯಲ್ಲಿ ಪರ್ಮನೆಂಟ್ ಸರ್ವೆಂಟ್ ಆಗಿರೋವರೆಗೂ ಈ ಬ್ಯೂಟಿಫುಲ್ ಉಂಗುರ ನಿಮ್ ಶಿಷ್ಯ ಕೊಟ್ಟಿದ್ದು ನಿಮ್ ವಂಡರ್ಫುಲ್ ಹ್ಯಾಂಡ್ಗೆ ಒಂದಲ್ಲ ಒಂದ್ ದಿವಸ ತಿರುಗಿ ಬಂದೇ ಬರುತ್ತೆ ಅನ್ನೋ ಕಾಲ್ ಅಂತ ಹೇಳ್ತಾಳೆ.
ಹ್ಮ್
ತಕ್ಷಣ ಅವನು, no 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 madam Shrimati Devi, as a present for your great services to the family, ನಮ್ಮ ಫ್ಯಾಮಿಲಿ ಎಲ್ಲ ನಿನಗೆ ಕೊಟ್ಬಿಟ್ಟೆ ಅನ್ನೋ ತರ ಹೇಳ್ತಾನೆ.
ಹ್ಮ್
ಇವಳು ಹೇಳ್ತಾಳೆ, ಮತ್ತೆ ಇವನಿಂದ ಗುಟ್ಟು ಬಿಡಿಸ್ಕೋಬೇಕು ಅಂದ್ಬಿಟ್ಟು, ಮಿಸ್ಟರ್ ಹಿರಣ್ಯ, ಇದು ಕಾಸ್ಟ್ಲಿ ಎಮ್ರಲ್ಡು.
ಹ್ಮ್
ಅಯ್ಯೋ miss madam Shrimati Devi, question of money, all these things, everything to me. ಆ ಉಂಗ್ರ ಏನ್ ಕೊಟ್ಟಿದ್ದು ಆ ಶಿಶು, ನಾನು ಮಾಸ್ಟರ್ ಆಫ್ the house ಆಗಿ in reward for your future help for my municipality and title ಬಾಪ್ತು to show money is nothing to me ಅಂತ ಕೊಟ್ಟೆ ಬಿಟ್ಟ.
ಹ್ಮ್ hmm
ತಕ್ಕನ ಹೇಳಿದ್ಲು, ಏನಿದು ಏನೋ ಕ್ವಶನ್ ಆಫ್ ಮನಿಯಿಂದ ಮತ್ತೆ ಇನ್ನ ಏನಾದ್ರೂ ಉಂಗುರು ಇರ್ಬೋದು ಅನ್ನೋ ಒಂದು ಇದು ಬಂದು ಈ ಬೆಪ್ತನ ಬಿಡಿಸ್ಕೊಳಕ್ ಹೇಳ್ತಾಳೆ. Mister Hirannaiah, this is madness ಅಂತ ಹೇಳ್ತಾಳೆ.
ಹ್ಮ್
ಅವನು ಹೇಳ್ತಾನೆ, No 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 madam Shrimati Devi, question of money never in our family. ಇಂಥ ಉಂಗುರುಗಳು ಎಷ್ಟು ಏನೋ ನಮ್ಮ ಫ್ಯಾಮಿಲಿಯಲ್ಲಿ, ಹಾನರ್ ಆನೆಸ್ಟಿ ಅಂತಾನೆ.
ಓಹೋ. ಹ್ಮ್
ಈ ಗುಟ್ಟು ಬಿಟ್ಟ ತಕ್ಷಣ ಬೋರನ್ ಕರ್ಕೊಂಡು ಕಪ್ಪಣ್ಣ ನೋಡ್ತಾನೆ, ಬರೋಣ ಬಾಯ್ಲಿ, ಅಮ್ಮವ್ರನ್ನ ಕರ್ಕೊಂಬಾ, ನಾರಾಯಣಪ್ಪನವ್ರ ಕರ್ಕೊಂಬಾ, ಎಲ್ಲಾನು ಇವಾಗಲೇ ಗೊತ್ತಾಗ್ಬಿಡ್ಲಿ, ರಾಕ್ಷಸಿ ಏನೇನು ಮಾಡಿದಾಳೆ, ಸಂಪತ್ ಲೂಟಿ ಮಾಡ್ದ ಎಲ್ಲ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ನಮ್ಮ ಕುತ್ಕೋ ಇಲ್ಲಿ ಮಾಡ್ತಾನೆ.
ಹ್ಮ್
ಬಂದ ತಕ್ಷಣ ಹೇಳ್ತಾನೆ ನೋಡು, ಒಟ್ಟಿನಲ್ಲಿ ಹೇಳ್ತಾನಮ್ಮ, ನಾನು ಈ ಮನೆ ಬಿಟ್ಟು ಹೋಗೋದು, ಬ್ರಾಹ್ಮಣ ಬಡವನಾಗಿ ಬಂದೆ, ನಿಮ್ಮ ಮನೆ ಅನ್ನನೂ ತಿಂದೆ ಅಲ್ಪ ಕಾಲ, ಈಗ ಹಿಂತಿರುಗಿ ಹೋಗ್ತಿದ್ದೇನೆ.
ಹ್ಮ್
ಆದ್ರೆ ನಿಮ್ಮ ಕುಟುಂಬಕ್ಕೊಂದು ಪ್ರತ್ಯುಪಕಾರ, ಒಂದು ಒಂದು ಎರಡು ದಿವಸದಲ್ಲಿ ಇವಳು ಪಚ್ಚೆಕಲ್ಲು ಉಂಗ್ರಾನ ಚಿಕ್ಕವ್ರನ್ನ ಯಾಮಾರ್ಸು, ಉಜ್ರದ ಉಂಗ್ರನ ದೊಡ್ಡವ್ರನ್ನ ಬೆಪ್ಪಿಡಿಸು ದೋಚ್ಕೊಂಡು ಈ ಮೋಹಿನಿ ಅಂತಾನೆ.
ಹ್ಮ್
ತಕ್ಷಣ ಇವಳು ಏನ್ ಹೇಳ್ತಾಳೆ, ಅವನು ಹಿರಣ್ಯ ನೆಲ್ಲಿ ನಮ್ಮ ಅಮ್ಮನಿಗೆ ನಾನು ಅವಳು ದೋಚ್ಕೊಂಡ್ಲು ಅಂತ ಓಡಿಸ್ಬಿಡ್ತಾರೋ ಅಂತ ತಕ್ಷಕೊಂಡು, ಅಮ್ಮ not at all, ಆಕೆನು ದೋಚ್ಕೊಳ್ಳಿಲ್ಲಮ್ಮ, ನಾನೇ ಕೊಟ್ಟಿದ್ದು ಅಂದ್ಬಿಡ್ತಾನೆ.
ಓ, ಇವನೇ ಬೆಪ್ತರ ತೋರಿಸ್ಬಿಡ್ತಾನೆ.
ಇವನು ಹೇಳಿದ ತಕ್ಷಣ ಕಪ್ಪಣ ತಲೆ ಹೊರ್ಕೋತಾನೆ, ಹೇಳ್ತಾನೆ, ಅಯ್ಯೋ ಬಾಯಿ ಮುಚ್ಚಿ ಸರ್, ಕಮಿಟ್ ಆಗ್ಬೇಡಿ. ನೋಡಿದಮ್ಮ, ಚಿಕ್ಕ ಯಜಮಾನ್ರ ಕೈಲಿ ನಾನೇ ಕೊಟ್ಟೆ ಎಂಬು ಬೆಪ್ಪಿಡಿಸೋ ಈ ಮೋಹಿನಿಗಾನ ಇನ್ನು ಈ ಮನೆಯಲ್ಲಿ ಇದ್ಲೋ ಒಂದೊಂದು ದಿವನಕ್ಕೆ ಎರಡೆರಡು ಉಂಗುರಗಳು ಲಪ್ಟಾಸೋದಲ್ದೆ ಸಮಸ್ತವೂ ತಿಳಿದ ನಾರಾಯಣಪ್ಪನವ್ರಿಗೂ ಬೋರಣ್ಣವ್ರಿಗೂ ನಿಮಗೂ ಈ ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಹಿಡಿಸೋದು ಬೆಪ್ಪನ ಹಿಡಿಸಿ ಈ ಮನೇಲಿರೋ ಸಂಪತ್ತಲ್ಲ ಇನ್ನೊಂದು ತಿಂಗಳಲ್ಲಿ ಲೂಟಿ ಮಾಡಕ್ ಬಂದಿರೋ ರಾಕ್ಷಸಿಗಳು ಜೋಕೆ ಜೋಕೆ ಜೋಕೆ. ಮಾ ನಾನು ಪಟ್ಟಣ ವಾಸದಲ್ಲಿ ಹುಟ್ಟೋನು, ಈಕೆ ಹಾಗೆ ಇಂಥವ್ರು ಟೆಕ್ನ ಅರ್ಥವನು. ಆದ್ರೆ ನಿಮ್ಮ ಬೆಪ್ತನನ್ನ, ನಿಮ್ಮ ನಿಷ್ಕಲ್ಮಶದ ಮನುಷ್ಯನ ತಿಳ್ಕೊಂಡು ನಾನು ಇದುವರೆಗೂ ಈಕೆ ಮಾಡಿರ್ಬೋದು ಅನ್ಯಾಯನ, ಇನ್ನು ಮಾಡಿರ್ತಕ್ಕಂಥ ಮಾಡಬಹುದಾದ ಅನ್ಯಾಯನನ್ನು ಸೇರಿಸಿ ಎಲ್ಲ ಹೇಳಿದ್ದೇನೆ. ನಾನು ಬರ್ತೇನೆ, ಜೋಕೆ ಜೋಕೆ ಜೋಕೆ.
ಅಣ್ಣ, ಎರಡೇ ಎರಡು ನಿಮಿಷದಲ್ಲಿ ಕಣ್ಣು ಮುಂದೆ ಒಂದು ಹೊಸ ಪ್ರಪಂಚನೇ ತಂದಿಟ್ಬಿಟ್ರಲ್ಲ ಅಣ್ಣ.
ಹಾ
ಆಮೇಲೆ ಇನ್ನೊಂದು ಅನುಮಾನ ಅಣ್ಣ ನಂಗೆ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಸಾಮಾನ್ಯ ಒಂದು ಕೃತಿ ರಂಗದ ಮೇಲೆ ಪ್ರಯೋಗ ಆಗುವಾಗ ರಂಗದ ಮೇಲೆ ನಟರು ಯಾವ ಭಾವ ಅಭಿನಯಿಸ್ತಿರ್ತಾರೋ ಆ ಭಾವನೆ ಪ್ರೇಕ್ಷಕರು ಅನುಭವಿಸ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿಮ್ ಕೆಲವು ಕೃತಿಗಳಲ್ಲಿ ಮೇಲಿರುವಂತಹ ನಟ ಯಾವ ಭಾವ ಅನುಭವಿಸ್ತಿರ್ತಾನೋ ಅದಕ್ಕಿಂತ ಬೇರೆದೇ ಭಾವನ ಪ್ರೇಕ್ಷಕರು ಅನುಭವಿಸ್ತಿರ್ತಾರಲ್ಲ, ಇದು ಹೇಗೆ ಅಂತ.
ಹ್ಮ್ ಹಾ ಅದನ್ನು ಹೇಳ್ತೀನಿ ರಾಮ, ನೀನು ಸುಬ್ಬಮ್ಮಂದು ಸಂಭಾಷಣೆ ಹೇಳು.
ನಾನಣ್ಣ?
ಹೌದು ಹೇಳು ರಾಮ.
ಸರಿ ಅಣ್ಣ, ಮಾಡ್ತೀನಿ.
ಹಾ
ಆ ಸುಬ್ಬಮ್ಮ ಅದೇ ಆ ಸರೋಜನ ಹತ್ರ ಮಾತಾಡುವಾಗಲ್ವೇ, ಇಲ್ಲಿ ಚಿಕ್ಕರಾಯರು ಕೂತಿರ್ತಾರಲ್ವೇ?
ಹಾ ಸರೋಜ, ಹಾ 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 ಹೇಳು. ಹಾ ಹಾ ಹಾ
ಹಾ, ಒಳಗಡೆ ನಾರಾಯಣ ಇರ್ತಾನೆ ಅಡುಗೆಯವನು.
ಹಾ
ಹ್ಮ್.
ನಾರಾಯಣ,
ಹ್ಮ್
ಈಕೆಗೆ ಒಂದ್ ಲೋಟ ಹಾಲು, ಚಿಕ್ಕರಾಯರಿಗೆ ಕಾಫಿಗೆ ಸಕ್ಕರೆ ಸ್ವಲ್ಪ ಜಾಸ್ತಿ, ನನಗೆ ಒಂದು ಪಂಚಪಾತ್ರೆಯಲ್ಲಿ ನೀರು.
ಹ್ಮ್
ಸರೋಜಿಂಗಿ ಹೇಳ್ತಾಳ ಆಮೇಲೆ, ನೋಡಿಮ್ಮ ಇವ್ರಿದಾರಲ್ಲ ಚಿಕ್ಕರಾಯರು, ಈತ ಇವ್ರ ಅಜ್ಜನ ಹಾಗೆ, ಕಾಫಿಗೆ ಸಕ್ಕರೆ ಅಲ್ಲ, ಸಕ್ಕರೆನೇ ಕಾಫಿ.
ಆ
ಬೋರ ಬರ್ತಾನೆ, ಬೋರನಿಗೆ, ಬೋರ ಜ್ಞಾಪಕ ಇದೆಯೇ, ಯಾಕೆ ನಿಂತೆ, ಕೂತ್ಕೋ ಬಾ.
ಆ ಆ ನಾನೇನ್ ಹೇಳವ್ವ, ನನ್ ಕಣ್ಣು ಮುಂದೆನೆ ನಿಂತಂಗವ್ರೇ ದೊಡ್ಡವರು. ಈಗ ಸಕ್ಕರೆನಾ ಕೇಳ್ರವ್ವ, ಪಾಪಣ್ಣ ಆಲೆ ಅವ್ವ, ನನ್ ಮೊನ್ನೆ ತಾನೇ ಮಕ್ಕಳು ಮನೇಲು ನೆಮ್ಮದಿ ಆಗ್ಬಿಟ್ಬಿಟ್ಟು ಹೊಂಟೋದ, ತೀರೋದ ಇರೋದ ಹೇಳ್ತಾ. ಚಿಕ್ಕ ತೋಟದಲ್ಲಿ ಕಬ್ಬನ್ ಕಾಂಟ್ರಾಕ್ಟ್ ಕೊಟ್ಟಿದ್ರವ ಅವನ್ಗೆ, ಅಡ್ಸಾವನೇ ಆಲೇನ. ಎತ್ತುಗಳು ನಮ್ಮ ಬಾಡಿಗೆಗ್ ಬಿಟ್ಟು ಇದ್ಕಿದ್ದಂಗೆ ಪಕ್ಕೊಂಡು ನುಗ್ಬಿಟ್ರು ದೊಡ್ಡೋರು, ಬೇಲಿ ಬೇಲಿನ ಹಿಂಗ್ ಬಿರ್ಕೊಂಡು. ಪಾಪಾಲೋ ಕೈನೋ ಸೀನೋ ನಿನ್ ಕೊಬ್ಬು ಕೇಳ್ತಾ ನನ್ ನೋಡಿಯ. ಸುತ್ತುಪುತ್ತಲಿದ್ದ ಮಡಕೆನಾ ಕುಡ್ಕೆನಾ, ಆದ್ರೂ ಪಾಪಣ್ಣನ್ಗೆ ಗುಂಡಿಲ್ ಕಲೀಪುಮ್ಮ ದೊಡ್ಡ ಗುಂಡಿಗೆ ಕಬ್ಬುನ ಹಾಲು ಕುಡಿದು ತಾವೇ ಹೇಳಿ ಬುದ್ಧಿ ಕಬ್ಬು ತಮ್ಮ ತೋಟದ್ದು ಅಂದ. ದಣಿ ಅಂದ್ರೆ ದಣಿ ಅವನು. ಪಕ್ಕದಲ್ಲಿ ತುಂಗನ ಪಟ್ಟೆ ಬುದ್ಧತ್ರವ, ಅದು ಹೆಂಗೋ ಗುರುಗಳು ಕಸ್ಕೊಂಡು ಎಂಟು ದೊನ್ನೆವ, ಒಂದಲ್ಲ ಎಂಟಲ್ಲ ಎಂಟು ದೊನ್ನೆ ಕೊಬ್ಬನಾಲ್ ಕುಡಿದ್ಬಿಟ್ಟು ತೇಗ್ತಾ ತೇಗ್ತಾ ಹೇಳ್ತಾನೆ ಭೂಪ, ಪಾಪಾಲೋ ನಿಜ ಕಾಣೋ, ಕೈ ಅಲ್ಲ ಸೀನೋ ನನ್ನ ಕೊಬ್ಬು. ದಣಿ ಅಂದ್ರೆ ದಣಿ, ಅವನು ಹೊಂಟೋದ ನನ್ನ ಬಿಟ್ಟು ಬಿಟ್ಟು.
ಅಯ್ಯೋ ಸಾಕು ನಿಲ್ಸೋ ಹಾಳಾದವನೇ, ಏನು ಜ್ಞಾಪಕ ಶಕ್ತಿನೋ ನಿಂದು, ಸಾಕು ನಿಲ್ಸೋ ಪಾಪಿ.
ಮರಿ ಹೇಗಿದೆ? ಹಾ ಹಾ ಹಾ
ಅರ್ಥ ಆಯ್ತಣ್ಣ, ಈ ಸನ್ನಿವೇಶದಿಂದ ನನ್ನ ಪ್ರಶ್ನೆಗಂತೂ ಉತ್ತರ ಸಿಕ್ತು. ಅಂದ್ರೆ ತಾವು ಜೀವನದಲ್ಲಿ ಅನುಭವಿಸಿರುವಂತ ನೋವನ್ನ ಸಂಭಾಷಣೆ ಮೂಲಕ ಹೇಳ್ತಾ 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 ಅವ್ರು ನೋವು ಅನುಭವಿಸ್ತಿದ್ರೆ ಆ ಸಂಭಾಷಣೆಯಲ್ಲಿರೋ ಹಾಸ್ಯನ ಪ್ರೇಕ್ಷಕರು ಅನುಭವಿಸ್ತಾ ಇರ್ತಾರೆ.
ಹಾ ಹೌದು ಹೌದು.
ತುಂಬಾ ಚೆನ್ನಾಗಿದೆ ಅಣ್ಣ,
ಪಾತ್ರ ಅಳ್ತಾ ಇರುತ್ತೆ, ಪ್ರೇಕ್ಷಕ ನಕ್ಕು ನಲೀತಾ ಇರ್ತಾನೆ.
ಪ್ರೇಕ್ಷಕ ನಗ್ತಾ ಇರ್ತಾನೆ.
ಅಮ್ಮು, ಈ ನಮ್ಮ ಸಮಾಜದಲ್ಲಿ ವ್ಯಾಪಿಸಿರೋ ಇಂಗ್ಲಿಷ್ ವ್ಯಾಮೋಹ ಒಂದೊಂದ್ಸಲ ನನ್ನನ್ನೇ ಕಾಡುತ್ತೆ. ಅದಕ್ಕೆ ಅಲ್ವೇ ನಾನು ಬರೆದಿರೋದು. ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ಒಂದಿನ ಬೆಂಗಳೂರು ವೆಸ್ಟ್ ಎಂಡ್ ಹೋಟೆಲಲ್ಲಿ the purpose ನಾಟಕ ಓದ್ತಾ ಇದ್ದೆ. ಅದೇ ಏಕಲವ್ಯನ ಕಥೆ. ಈ ಮಹಾಭಾರತದ ಸೊಗಸಾದ ಗುಂಗಿನಲ್ಲಿ ಎಲ್ಲರೂ ತಲ್ಲೀನರಾಗಿರುವಾಗ ಡಾಕ್ಟರ್ ಸಿ ಆರ್ ರೆಡ್ಡಿಯವರು ನಮಗೆ ಚೀಫ್ ಗೆಸ್ಟ್ ಆಗಿ ಬಂದಿದ್ರು.
ಹಾ
ಹೇಳ್ತಾರೆ, ಕೈಲಾಸಂ, ಕರ್ಣನನ್ನು ಏನನ್ ಮಾಡಿದ್ರಿ?
ಹ್ಮ್
ಕರ್ಣನನ್ನ ಏನು ಮಾಡಿದ್ರಿ? ಸರ್, ಕೆಲವು ನಿಮಿಷ ಅವಕಾಶ ಕೊಡಿ ಸರ್ ಹೊರಗಡೆ ಹೋಗೋದಕ್ಕೆ, ಕರ್ಣನ್ನ ನಿಮ್ ಮುಂದೆ ತಂದು ನಿಲ್ಲಿಸ್ತೀನಿ ಹಿಂದೆ.
ಹ್ಮ್ ಹ್ಮ್
ಆಗ ಅವರು, ಹೋ ಹೋ ಕೈಲಾಸಂ, ಈಗ ನೀವು ಸಿಗರೇಟ್ ಸೇದ್ಬೇಕು, ಹೋಗ್ ಬನ್ನಿ ಅಂದ್ರು.
ಹ್ಮ್
ನಾನು ಹೋಗೋಷ್ಟ್ರೊಳಗೆ ನೋನ ಇಲ್ಲೇ ಸೇದಿ ಪರವಾಗಿಲ್ಲ ಅಂದ್ರು.
ಹ್ಮ್
ನನಗೆ ಹಿರಿಯರ ಮುಂದೆ ಸೇದೋಕೆ ಯಾಕೋ ಮನಸ್ಸು ಒಪ್ಲಿಲ್ಲ.
ಹ್ಮ್
ನನ್ನ ಚಡಪಡಿಕೆ ಅರ್ಥ ಮಾಡ್ಕೊಂಡ್ರು. ಹಾ ಸರಿ ಪರವಾಗಿಲ್ಲ ಹೋಗಿ ಬನ್ನಿ. ಹೊರಟ್ರೆ ಕೈಲಾಸಂ ನೋಡ್ತೀನಿ, ಕರ್ಣ ಮರಿ ಕುಡ್ದು ಅಂದ್ರು.
ಹ್ಮ್
ಸರಿ ಹೊರಗಡೆ ಬಂದೆ, ಬಾಯಿ ತುಂಬಾ ಹೊಗೆ, ತಲೆ ತುಂಬಾ ಕರ್ಣ. ಆಹಾ ಆಹಾ, ಬಾಯಿ ತುಂಬಾ ಹೊಗೆ, ತಲೆ ತುಂಬಾ ಕರ್ಣ, ತಯಾರಾಗೇ ಹೋಯ್ತು ಏಳು ನಿಮಿಷದಲ್ಲಿ.
ಹ್ಮ್.
ಆದ್ರೆ ಅದೇ ಮ್ಯಾನ್ಸ್ಕ್ರಿಪ್ಟ್ ತಯಾರಾಗೋಕೆ ಹದಿನೇಳು ವರ್ಷ ಹಿಡಿತು ಅಂತ ಇಟ್ಕೋ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಈ ಇಂಗ್ಲಿಷ್ ವ್ಯಾಮೋಹ ನನ್ನನ್ನು ಬಿಟ್ಟಿಲ್ಲ ಅಂತ ಇಟ್ಕೋ, ಅದು ಬೇರೆ ವಿಷಯ.
ಅಣ್ಣ,
ಹಾ
ತುಂಬಾ ದಿವಸದಿಂದ ನಿಮ್ಮನ್ನೊಂದು ಪ್ರಶ್ನೆ ಕೇಳಬೇಕು ಅಂತಿದ್ದೆ, ಸಂದರ್ಭ ಬರಲಿಲ್ಲ, ನನಗಿನ್ನೂ ಅದಕ್ಕೆ ಉತ್ತರನೂ ಸಿಕ್ಕಿಲ್ಲ.
ಹಾ ಹಾ ಏನದು?
ಅಣ್ಣ, ನಿಮಗೆ ಗುರು ಯಾರು?
ಹಾ
ಅಂದ್ರೆ ನೀವು ಐಡಿಯಾಸ್ನ ಎಲ್ಲಿಂದ ತಗೋತೀರಣ್ಣ? ಅಂದ್ರೆ ನಿಮಗೆ ಸೋರ್ಸ್ ಏನು? ನಾನು ಎಷ್ಟೋ ಸಾರಿ ಪ್ರಶ್ನೆ ಹಾಕೊಂಡಿದ್ದೀನಿ, ಆದ್ರೆ ಉತ್ತರ ಮಾತ್ರ ಸಿಕ್ಕಿಲ್ಲ. ನಿಮಗ್ ಗುರು ಯಾರು?
ಮಗು, ನನಗೆ ಸಿಕ್ಕಿರುವಷ್ಟು ಗುರುಗಳು ಬಹುಶಃ ಯಾವ ಶಿಷ್ಯಂದ್ರಿಗೂ ಸಿಕ್ಕಿರ್ಲಿಕ್ಕಿಲ್ಲ. ಹ್ಮ್ ಎಲ್ಲಿ ಬೇಕಾದರೂ ಗುರುಗಳು, ಎಷ್ಟು ಬೇಕಾದರೂ ಗುರುಗಳು, ಯಾವಾಗ ಬೇಕಾದರೂ ಗುರುಗಳು. ಆದ್ರೆ ಬರೀ ಮುಖ್ಯವಾಗಿ ಕೊರತೆ ಇರೋದು ಗುರುಗಳಿಗಲ್ಲ, ಶಿಷ್ಯಂದರಿಗೆ. ಏಕಾಗ್ರತೆಯಿಂದ, ಆರಾಧನಾ ಮನೋಭಾವದಿಂದ, ಇಂದ್ರಿಯ ನಿಗ್ರಹದಿಂದ ಕಲಿಯೋರಿಗೆ. ಆಗ ಆ ತರಹ ನಾವು ಕಲಿಯೋದಕ್ಕೆ ಪ್ರಯತ್ನ ಪಟ್ರೆ ಗುರು ಜಡವಸ್ತುವಿನಲ್ಲೂ ಗೋಚರಿಸ್ತಾನೆ.
ಮುಖ್ಯವಾಗಿ ಬೇಕಾಗಿರೋದು ಶ್ರದ್ಧೆ, ಶ್ರದ್ಧೆ, ಶ್ರದ್ಧಾ ಹಿ ಪರಮಾಗತಿ. ಏಕಲವ್ಯ ಪರ್ಪಸ್.